ಓಂ ಶಾಂತಿ. ಮುರಳಿಯ ದಿನಾಂಕ 15/10/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಆತ್ಮರೂಪಿ ಬ್ಯಾಟರಿ 84 ಮೋಟರ್ಗಳಲ್ಲಿ ಹೋಗುವ ಕಾರಣ ಡಲ್ಲಾಗಿದೆ. ಈಗ ಅದನ್ನು ನೆನಪಿನ ಯಾತ್ರೆಯಿಂದ ಭರ್ಪೂರ್ ಮಾಡಿಕೊಳ್ಳಿ, ಚಾರ್ಜ್ ಮಾಡಿಕೊಳ್ಳಿ. ಪ್ರಶ್ನೆ: ಬಾಬಾರವರು ಎಂತಹ ಮಕ್ಕಳನ್ನು ಬಹಳ ಬಹಳ ಭಾಗ್ಯಶಾಲಿಗಳೆಂದು ತಿಳಿದುಕೊಳ್ಳುತ್ತಾರೆ? ಉತ್ತರ: ಯಾರ ಬಳಿ ಯಾವುದೇ ಜಂಜಾಟ ಇರುವುದಿಲ್ಲ, ಯಾರು ನಿರ್ಬಂಧನರಾಗಿರುತ್ತಾರೆ ಅಂತಹ ಮಕ್ಕಳಿಗೆ ಬಾಬಾ ಹೇಳುತ್ತಾರೆ, ತಾವು ಬಹಳ ಬಹಳ ಭಾಗ್ಯಶಾಲಿ ಆಗಿದ್ದೀರಾ. ತಾವು ನೆನಪಿನಲ್ಲಿದ್ದು ತಮ್ಮ ಬ್ಯಾಟರಿ ಫುಲ್ ಚಾರ್ಜ್ ಮಾಡಿಕೊಳ್ಳಬಹುದು. ಒಂದು ವೇಳೆ ಯೋಗವಿಲ್ಲ, ಕೇವಲ ಜ್ಞಾನ ತಿಳಿಸಿದರೆ ಜ್ಞಾನದ ಬಾಣ ನಾಟುವುದಿಲ್ಲ. ಬಲೆ ಯಾರೆಷ್ಟೇ ಆಡಂಬರದಿಂದ ತಮ್ಮ ಅನುಭವವನ್ನು ತಿಳಿಸಬಹುದು, ಆದರೆ ಸ್ವಯಂನಲ್ಲಿ ಧಾರಣೆ ಇಲ್ಲವೆಂದರೆ ಮನಸ್ಸು ತಿನ್ನುತ್ತಿರುವುದು. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮೀಕ ಮಕ್ಕಳ ಪ್ರತಿ ಆತ್ಮೀಕ ತಂದೆ ತಿಳಿಸುತ್ತಾರೆ, ಆತ್ಮೀಕ ತಂದೆಯ ಹೆಸರು ಏನಾಗಿದೆ? ಶಿವಬಾಬಾ. ಅವರಾಗಿದ್ದಾರೆ ಭಗವಂತ, ಬೇಹದ್ದಿನ ತಂದೆ. ಮನುಷ್ಯರಿಗೆ ಎಂದಿಗೂ ಬೇಹದ್ದಿನ ತಂದೆ ಅಥವಾ ಈಶ್ವರ, ಭಗವಂತ ಎಂದು ಹೇಳಲಾಗುವುದಿಲ್ಲ. ಹೆಸರು ಬಲೆ ಅನೇಕರು ಶಿವ ಎಂದು ಇಟ್ಟುಕೊಳ್ಳಬಹುದು, ಆದರೆ ಅವರೆಲ್ಲರೂ ದೇಹಧಾರಿಗಳಾಗಿದ್ದಾರೆ. ಅದಕ್ಕಾಗಿ ಅವರಿಗೆ ಭಗವಂತ ಎಂದು ಹೇಳಲಾಗುವುದಿಲ್ಲ. ಇಲ್ಲಿ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ, ನಾನು ಯಾರಲ್ಲಿ ಪ್ರವೇಶ ಮಾಡುತ್ತೇನೆ, ಬಹಳ ಜನ್ಮಗಳ ಅಂತಿಮ ಜನ್ಮ ಇವರದಾಗಿದೆ, ಬ್ರಹ್ಮ ತಂದೆಯದು. ತಾವು ಮಕ್ಕಳನ್ನು ಕೆಲವರು ಕೇಳುತ್ತಾರೆ, ತಾವು ಇವರನ್ನು ಭಗವಂತ ಎಂದು ಏಕೆ ಹೇಳುತ್ತೀರಾ? ತಂದೆ ಮೊದಲೇ ತಿಳಿಸಿದ್ದಾರೆ, ಯಾವುದೇ ಸ್ಥೂಲ ಅಥವಾ ಸೂಕ್ಷ್ಮ ದೇಹಧಾರಿಗಳಿಗೆ ಭಗವಂತ ಎಂದು ಹೇಳಲಾಗುವುದಿಲ್ಲ. ಸೂಕ್ಷ್ಮ ದೇಹಧಾರಿಗಳು ಸೂಕ್ಷ್ಮವತನವಾಸಿಗಳಾದರು ಅವರಿಗೆ ದೇವತೆಗಳೆಂದು ಹೇಳಬಹುದು. ಶ್ರೇಷ್ಠಾತಿ ಶ್ರೇಷ್ಠವಾಗಿರುವವರು ಭಗವಂತ ಪರಮಪಿತ. ಅವರ ಹೆಸರು ಶ್ರೇಷ್ಠಾತಿ ಶ್ರೇಷ್ಠವಾಗಿದೆ. ಅವರು ಇರುವ ಸ್ಥಾನದಲ್ಲಿ ಶ್ರೇಷ್ಠಾತಿ ಶ್ರೇಷ್ಠ ಪರಮಧಾಮ ಅಲ್ಲಿರ್ತಾರೆ ತಂದೆ. ತಂದೆ ಎಲ್ಲ ಆತ್ಮರ ಸಹಿತವಾಗಿ ಅಲ್ಲಿ ನಿವಾಸ ಮಾಡುತ್ತಾರೆ. ಇರುವುದು ಸಹ ಅಲ್ಲಿ ಶ್ರೇಷ್ಠ, ಅವರ ಸ್ಥಾನವೂ ಶ್ರೇಷ್ಠ, ಅವರು ಶ್ರೇಷ್ಠ. ವಾಸ್ತವದಲ್ಲಿ ಯಾರಾದರೂ ಕುಳಿತುಕೊಳ್ಬೇಕಂದ್ರೆ ಕುಳಿತುಕೊಳ್ಳುವ ಜಾಗ ಅಲ್ಲ ಅದು. ಹೇಗೆ ನಕ್ಷತ್ರಗಳು ಎಲ್ಲಿ ಕೂತ್ಕೊಂಡಿರತ್ತೆ, ಕೂತ್ಕೊಂಡಿರುತ್ತಾ? ಇಲ್ಲ, ನಿಂತೇ ಇರುತ್ತಲ್ವ ಅಲ್ಲಿ. ಹೇಗೆ ಅಂದರೆ ಬಾಬಾ ಹೇಳ್ತಾರೆ ಟೆಹರ್ ಜಾತೆ ಹೇ, ಅಲ್ಲಿ ನಿಂತಿರತ್ತೆ, ಯಾವುದೇ ಆಧಾರ ಇರುವುದಿಲ್ಲ. ನೀವು ಆತ್ಮರು ಸಹ ತಮ್ಮ ಶಕ್ತಿಯಿಂದ ಅಲ್ಲಿ ನಿಂತಿರ್ತೀರ. ಪರಮಧಾಮದಲ್ಲಿ ಶಕ್ತಿ ಆ ರೀತಿ ಸಿಗತ್ತೆ, ಅಲ್ಲಿ ಹೋಗಿ ನಿಲ್ತೀರ. ಬಾಬರವರ ಹೆಸರೇ ಆಗಿದೆ ಸರ್ವಶಕ್ತಿವಂತ, ಅವರಿಂದ ಶಕ್ತಿ ಸಿಗುವುದು. ಆತ್ಮ ತಂದೆಯನ್ನು ನೆನಪು ಮಾಡುತ್ತೆ, ಬ್ಯಾಟರಿ ಚಾರ್ಜ್ ಆಗತ್ತೆ. ಹೇಗೆ ಮೋಟರಲ್ಲಿ ಬ್ಯಾಟರಿ ಇರತ್ತೆ, ಅದರ ಜೋರಿಂದ ಮೋಟರ್ ನಡೆಯುತ್ತೆ ಅಲ್ವಾ? ಬ್ಯಾಟರಿಯಲ್ಲಿ ಕರೆಂಟ್ ತುಂಬಲಾಗತ್ತೆ, ಚಾರ್ಜ್ ಮಾಡಲಾಗತ್ತೆ. ನಂತರ ನಡೀತಾ ನಡೀತಾ ಅದು ಖಾಲಿ ಆಗಿಬಿಡತ್ತೆ, ಡಿಸ್ಚಾರ್ಜ್ ಆಗಿಬಿಡತ್ತೆ. ಬ್ಯಾಟರಿ ಮೇನ್ ಪವರಿಂದ ಚಾರ್ಜ್ ಮಾಡಿಕೊಂಡು ಮೋಟರಲ್ಲಿ ಹಾಕಲಾಗತ್ತೆ. ಅದೆಲ್ಲ ಹದ್ದಿನ ಮಾತುಗಳು, ಇದಾಗಿದೆ ಬೇಹದ್ದಿನ ಮಾತು. ನೀವು ಆತ್ಮರೂಪಿ ಬ್ಯಾಟರಿಯಂತೂ 5000 ವರ್ಷಗಳ ಕಾಲ ನಡೆಯುತ್ತೆ. ನಡೀತಾ ನಡೀತಾ ನಂತರ ಡೀಲ ಆಗತ್ತೆ, ಗೊತ್ತಾಗತ್ತೆ, ಏಕದಮ್ ಸಮಾಪ್ತಿ ಆಗುವುದಿಲ್ಲ, ಸ್ವಲ್ಪ ಇರತ್ತೆ. ಆಗ ಮತ್ತೆ ಚಾರ್ಜ್ ಮಾಡಬೇಕಾಗಿ ಬರತ್ತೆ. ಹೇಗೆ ಟಾರ್ಚಲ್ಲಿ ಡಿಮ್ ಆಗಿಬಿಡತ್ತೆ ಅಲ್ವಾ? ಆತ್ಮವಂತೂ ಇರುವುದೇ ಈ ಶರೀರದ ಬ್ಯಾಟರಿ, ಇದು ಸಹ ಡಲ್ ಆಗತ್ತೆ. ಬ್ಯಾಟರಿ ಈ ಶರೀರದಿಂದ ಹೊರಗೋಗುತ್ತೆ, ಮತ್ತು ಮೂರನೆಯದು ಎರಡನೇ ಮೋಟರಲ್ಲಿ ಹೋಗಿ ಇರತ್ತೆ. 84 ಮೋಟರ್ಗಳಲ್ಲಿ ಆತ್ಮ ಹೋಗುತ್ತೆ. ಅಂದಾಗ ಈಗ ತಂದೆ ಹೇಳುತ್ತಾರೆ, ತಾವು ಎಷ್ಟು ಡಲ್ ಹೆಡ್ಡು, ಕಲ್ಲು ಬುದ್ಧಿ ಉಳ್ಳವರಾಗಿದ್ದೀರಾ. ಈಗ ಪುನಃ ತಮ್ಮ ಬ್ಯಾಟರಿಯನ್ನು ತುಂಬಿಕೊಳ್ಳಿ. ತಂದೆಯ ನೆನಪಿನ ವಿನಃ ಆತ್ಮ ಎಂದಿಗೂ ಪವಿತ್ರವಾಗಲು ಸಾಧ್ಯವಿಲ್ಲ. ಒಬ್ಬರೇ ಸರ್ವಶಕ್ತಿವಂತ ತಂದೆಯಾಗಿದ್ದಾರೆ, ಅವರ ಜೊತೆ ಯೋಗ ಜೋಡಿಸಬೇಕು. ತಂದೆ ಸ್ವಯಂ ತನ್ನ ಪರಿಚಯವನ್ನು ಕೊಡುತ್ತಾರೆ, ನಾನೇನಾಗಿದ್ದೇನೆ, ಹೇಗಿದ್ದೇನೆ ಎಂದು. ಹೇಗೆ ನೀವು ಆತ್ಮನ ಬ್ಯಾಟರಿ ಡಲ್ ಆಗಿಬಿಡತ್ತೆ. ಈಗ ತಮಗೆ ಸಲಹೆ ಕೊಡುತ್ತಿದ್ದೇನೆ, ನನ್ನನ್ನು ನೆನಪು ಮಾಡಿದಾಗ ಬ್ಯಾಟರಿ ಸತೋ ಪ್ರಧಾನ ಫಸ್ಟ್ ಕ್ಲಾಸ್ ಆಗುವುದು. ಪವಿತ್ರರಾಗುವುದರಿಂದ ಆತ್ಮ 24 ಕ್ಯಾರೆಟ್ ಆಗತ್ತೆ. ಈಗ ತಾವು ಏನೋ ಕೆಲಸಕ್ಕೆ ಬಾರದೆ ಅಂದರೆ ಡಲ್ ಆಗಿಬಿಟ್ಟಿದ್ದೀರಾ, ತಾಕತ್ತಂತೂ ಬಿಲ್ಕುಲ್ ಸಮಾಪ್ತಿಯಾಗಿದೆ, ಆ ಶೋಭೆ ಇಲ್ಲ. ಈಗ ತಂದೆ ತಾವು ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳೇ ಮುಖ್ಯ ಮಾತಾಗಿದೆ ಯೋಗದಲ್ಲಿ ಇರುವುದು ಮತ್ತು ಪವಿತ್ರರಾಗಬೇಕು. ಇಲ್ಲವೆಂದರೆ ಬ್ಯಾಟರಿ ತುಂಬುವುದಿಲ್ಲ, ಯೋಗ ಹತ್ತುವುದಿಲ್ಲ. ಬಲೆ ಕುಕ್ಕಡ್ ಜ್ಞಾನಿಗಳಂತೂ ಬಹಳಷ್ಟು ಜನ ಇರ್ತಾರೆ, ಅಂದರೆ ಅರ್ಧಂಬರ್ಧ ಜ್ಞಾನ ತಿಳ್ಕೊಂಡಿರುವವರು ಬಹಳಷ್ಟು ಜನ ಇರ್ತಾರೆ. ಬಲೆ ಜ್ಞಾನ ಕೊಡ್ತಾರೆ, ಆದರೆ ಸ್ಥಿತಿ ಇರುವುದಿಲ್ಲ.
ಇಲ್ಲಿ ಬಹಳ ಆಡಂಬರದಿಂದ ಕೆಲವರು ಅನುಭವ ಹೇಳ್ತಾರೆ, ಆದರೆ ಆಂತರಿಕದಲ್ಲಿ ಮನಸ್ಸು ತಿಂತಿರತ್ತೆ. ನಾವೇನು ವರ್ಣನೆ ಮಾಡ್ತಾ ಇದ್ದೀವಿ ಆ ರೀತಿ ಸ್ಥಿತಿ ನಮ್ಮದಿಲ್ಲ ಅಂತ ಹೇಳಿ ಅವ್ರಿಗೆ ಗೊತ್ತಿರತ್ತೆ. ಕೆಲವರು ಮತ್ತೆ ಯೋಗಿತು ಆತ್ಮ ಮಕ್ಕಳು ಇದ್ದಾರೆ. ತಂದೆಯಂತೂ ಮಕ್ಕಳ ಮಹಿಮೆ ತುಂಬ ಮಾಡುತ್ತಾರೆ. ತಂದೆ ಹೇಳುತ್ತಾರೆ, ಮಕ್ಕಳೇ ತಾವು ಬಹಳ ಬಹಳ ಭಾಗ್ಯಶಾಲಿಗಳಾಗಿದ್ದೀರಾ, ನಿಮಗಂತೂ ಅಷ್ಟು ಜಂಜಾಟವೇ ಇಲ್ಲ. ಯಾರಿಗೆ ಜಾಸ್ತಿ ಜನ ಮಕ್ಕಳಿರ್ತಾರೆ ಅವರಿಗೆ ತುಂಬ ಬಂಧನ ಇರತ್ತೆ. ಬಾಬರವ್ರಿಗೆ ನೋಡಿ ಎಷ್ಟು ಜನ ಮಕ್ಕಳಿದ್ದಾರೆ, ಎಲ್ಲರ ಸಂಭಾಲನೆ ಮಾಡಬೇಕಾಗತ್ತೆ, ಎಲ್ಲರ ಆಗು ಹೋಗುಗಳನ್ನು ನೋಡಬೇಕಾಗತ್ತೆ. ಬಾಬರವ್ರನ್ನೂ ನೆನಪು ಮಾಡಬೇಕು, ಬ್ರಹ್ಮ ಬಾಬರವ್ರಿಗೆ ನಾವಿಷ್ಟೆಲ್ಲ ಮಕ್ಕಳು, ಮತ್ತು ಅವರು ಪರಿವಾರವನ್ನು ಸಂಭಾಲನೆ ಮಾಡಬೇಕು. ಎಷ್ಟು ದೊಡ್ಡ ಪರಿವಾರ, ಲೌಕಿಕ ಪರಿವಾರ. ತಂದೆಯನ್ನು ನೆನಪು ಮಾಡಬೇಕು. ಪ್ರಿಯತಮ ಶಿವ ತಂದೆಯ ನೆನಪಂತೂ ಬಿಲ್ಕುಲ್ ಪಕ್ಕಾ ಇರಬೇಕು. ಭಕ್ತಿ ಮಾರ್ಗದಲ್ಲಿ ತಾವು ತಂದೆಯನ್ನು ಎಷ್ಟು ನೆನಪು ಮಾಡುತ್ತಾ ಬಂದಿದ್ದೀರಾ, ಏ ಭಗವಂತ ಎಂದು. ಪೂಜೆಯು ಮೊಟ್ಟ ಮೊದಲು ಅವ್ರಿಗೆ ಮಾಡಲಾಗತ್ತೆ. ಮೊದಲು ನಿರಾಕಾರ ಭಗವಂತನದೇ ಪೂಜೆ ಆಗತ್ತೆ. ಆ ರೀತಿಯೆಲ್ಲ ಆ ಸಮಯದಲ್ಲಿ ತಾವು ಆತ್ಮ ಅಭಿಮಾನಿಗಳಾಗಿರುತ್ತೀರಾ ಅಲ್ಲ. ಆತ್ಮ ಅಭಿಮಾನಿಗಳು ಪೂಜೆ ಮಾಡುವುದಿಲ್ಲ. ತಂದೆ ತಿಳಿಸುತ್ತಾರೆ, ಮೊಟ್ಟ ಮೊದಲು ಭಕ್ತಿ ಪ್ರಾರಂಭವಾಗತ್ತೆ ಅಂದಾಗ ಮೊದಲು ಒಬ್ಬ ತಂದೆಯ ಪೂಜೆ ಮಾಡಲಾಗುವುದು. ಒಬ್ಬ ಶಿವನ ಪೂಜೆ ಮಾಡುತ್ತಾರೆ. ಯಥಾ ರಾಜ ರಾಣಿ ತಥಾ ಪ್ರಜೆ. ಶ್ರೇಷ್ಠಾತಿ ಶ್ರೇಷ್ಠವಾಗಿರುವವರು ಭಗವಂತ, ಅವರನ್ನೇ ನೆನಪು ಮಾಡಲಾಗುವುದು. ಬೇರೆ ಯಾರೆಲ್ಲ ಇದ್ದಾರೆ ನಂತರ ಬ್ರಹ್ಮ, ವಿಷ್ಣು, ಶಂಕರರು ಇವರೆಲ್ಲರೂ ಭಗವಂತನ ನಂತರ, ಇವರನ್ನು ನೆನಪು ಮಾಡುವ ಅಗತ್ಯ ಇಲ್ಲ. ಶ್ರೇಷ್ಠಾತಿ ಶ್ರೇಷ್ಠ ತಂದೆಯನ್ನು ನೆನಪು ಮಾಡಬೇಕು. ಆದರೆ ಡ್ರಾಮಾದ ಪಾತ್ರ ಯಾವ ರೀತಿ ಇದೆ ಎಂದರೆ ತಾವು ಕೆಳಗಡೆ ಇಳಿಯಲು ಬಂಧಿತರಾಗಿದ್ದೀರಾ. ತಂದೆ ತಿಳಿಸುತ್ತಾರೆ, ತಾವು ಹೇಗೆ ಕೆಳಗಡೆ ಇಳಿಯುತ್ತಾ ಬರುತ್ತೀರಾ. ಪ್ರತಿ ಮಾತು ಆದಿಯಿಂದ ಅಂತಿಮದವರೆಗೆ, ಮೇಲಿಂದ ಕೆಳಗಿನವರೆಗೆ ತಂದೆ ತಿಳಿಸುತ್ತಾರೆ. ಭಕ್ತಿಯನ್ನು ಸಹ ಮೊಟ್ಟ ಮೊದಲು ತಾವು ಮಾಡುತ್ತೀರಾ. ಭಕ್ತಿಯು ಮೊಟ್ಟ ಮೊದಲು ಸತೋಪ್ರಧಾನವಿರತ್ತೆ, ನಂತರ ಸತೋ ರಜೋ ತಮೋ ಆಗುತ್ತದೆ. ಈಗ ತಾವು ಪುನಃ ಸತೋಪ್ರಧಾನರಾಗುತ್ತಿದ್ದೀರಾ. ಇದರಲ್ಲಿಯೇ ಪರಿಶ್ರಮವಿದೆ. ಪವಿತ್ರರೂ ಆಗಬೇಕು, ತಮ್ಮನ್ನು ತಾವು ನೋಡಿಕೊಳ್ಳಬೇಕು. ಮಾಯೆ ಎಲ್ಲಿಯೂ ಮೋಸ ಮಾಡಿಸುತ್ತಿಲ್ಲವ? ನನ್ನ ವಿಕಾರಿ ದೃಷ್ಟಿ ಇಲ್ಲವ? ನನಗೆ ಯಾವುದೇ ಪ್ರಕಾರದ ವಿಕಾರಿ ದೃಷ್ಟಿ ಇಲ್ಲವ? ಯಾವುದೇ ಪಾಪದ ವಿಚಾರಗಳು ಬರುತ್ತಿಲ್ಲವ?
ಇದೆಲ್ಲ ಪರೀಕ್ಷಿಸಿಕೊಳ್ಳಬೇಕು. ಗಾಯನವೂ ಇದೆ. ಪ್ರಜಾಪಿತ ಬ್ರಹ್ಮರವರಿದ್ದಾರೆಂದಾಗ ಅವರ ಸಂತಾನರು ಬ್ರಾಹ್ಮಣ ಬ್ರಾಹ್ಮಣಿಯರು ಸಹೋದರ ಸಹೋದರಿಯರಾಗಿದ್ದೇವೆ. ಇಲ್ಲಿನ ಬ್ರಾಹ್ಮಣರು ತಮ್ಮನ್ನ ತಾವು ಬ್ರಹ್ಮರವರ ಸಂತಾನರೆಂದು ಕರೆಸಿಕೊಳ್ಳುತ್ತಾರೆ. ಆ ಬ್ರಾಹ್ಮಣರಿಗೆ ತಾವು ಒಳ್ಳೆಯ ರೀತಿ ದೃಷ್ಟಿ ಕೊಡಬಹುದು. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಬ್ರಹ್ಮರವರ ಸಂತಾನರು ಬ್ರಾಹ್ಮಣ ಬ್ರಾಹ್ಮಣಿ ಆಗಿ ನಂತರ ದೇವತೆಗಳಾಗುತ್ತೇವೆ. ಹೇಳಲಾಗತ್ತೆ, ತಂದೆಯೇ ಬಂದು ಬ್ರಾಹ್ಮಣ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡುತ್ತಾರೆ. ಇದು ತಿಳಿದುಕೊಳ್ಳುವ ಮಾತಾಗಿದೆ ಅಲ್ವಾ? ನಾವು ಬ್ರಹ್ಮರವರ ಸಂತಾನರು ಸಹೋದರ ಸಹೋದರಿಯರಾಗಿದ್ದೇವೆ ಅಂದಾಗ ಎಂದಿಗೂ ಕುದೃಷ್ಟಿ ಇರಬಾರದು, ಅದನ್ನು ತಡೆಯಬೇಕು. ಇವರು ನಮ್ಮ ಮಧುರ ಸಹೋದರ ಮಧುರ ಸಹೋದರಿ, ಈ ಭಾವನೆ ಬರಬೇಕು. ಆ ಒಂದು ಪ್ರೀತಿ ಇರಬೇಕು, ಸಹೋದರತ್ವತೆಯ ಪ್ರೀತಿ ಇರಬೇಕು. ಹೇಗೆ ರಕ್ತ ಸಂಬಂಧದಲ್ಲಿ ಪ್ರೀತಿ ಇರತ್ತೆ, ಅದು ಚೇಂಜ್ ಆಗಿ ಆತ್ಮಿಕ ಪ್ರೀತಿಯಾಗತ್ತೆ. ಇದರಲ್ಲಿ ಬಹಳ ಬಹಳ ಪರಿಶ್ರಮವಿರಬೇಕು. ಇರುವುದಂತೂ ಸಹಜ ನೆನಪು. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕು. ವಿಕಾರದ ದೃಷ್ಟಿ ಇಟ್ಟುಕೊಳ್ಳಬಾರದು. ಬಾಬಾ ತಿಳಿಸುತ್ತಾರೆ, ಈ ಕಣ್ಣುಗಳು ಬಹಳ ಮೋಸ ಮಾಡಿಸುವಂತಹದ್ದಾಗಿದೆ. ಈ ಕಣ್ಣುಗಳ ದೃಷ್ಟಿಯನ್ನು ಪರಿವರ್ತಿಸಿಕೊಳ್ಳಿ. ನಾವು ಆತ್ಮ ಆಗಿದ್ದೇವೆ. ಈಗಂತೂ ನಾವು ಶಿವತಂದೆಗೆ ಸಂತಾನರಾಗಿದ್ದೇವೆ. ದತ್ತು ಮಕ್ಕಳು ಸಹೋದರ ಸಹೋದರಿಯರಾಗಿದ್ದೇವೆ. ನಮ್ಮನ್ನು ನಾವು BK ಅಂತ ಕರೆಸ್ಕೊಳ್ತೇವೆ. ನಡತೆಯಲ್ಲಿ ವ್ಯತ್ಯಾಸವಂತೂ ಇರುತ್ತೆ ಅಲ್ವಾ? ಟೀಚರ್ಸ್ನ ಕೆಲಸವಾಗಿದೆ ಕ್ಲಾಸಲ್ಲಿ ಎಲ್ಲರನ್ನ ಕೇಳಬೇಕು. ತಮಗೆ ಗೊತ್ತಾ, ನಾವು ಸಹೋದರ ಸಹೋದರಿಯರ ದೃಷ್ಟಿ ಇಟ್ಕೊಂಡಿದ್ದೀವಿ, ತಾವು ತಿಳ್ಕೊಂಡಿದ್ದೀರಾ? ಅಥವಾ ಚಂಚಲತೆ ಬರ್ತಾ ಇದೆಯಾ? ತಮ್ಮ ದೃಷ್ಟಿ ಸಹೋದರ ಸಹೋದರತ್ವದ ಇದೆಯಾ ಅಥವಾ ಚಂಚಲತೆ ಬರ್ತಾ ಇದೆಯಾ ಅಂತ ಕ್ಲಾಸಲ್ಲಿ ಕೇಳಬೇಕು. ಸತ್ಯ ತಂದೆಯ ಮುಂದೆ ಸತ್ಯವನ್ನು ಕೆಲವರು ಹೇಳುವುದಿಲ್ಲ. ಸುಳ್ಳು ಹೇಳಿದರೆ ಬಹಳ ಶಿಕ್ಷೆ ಸಿಗತ್ತೆ. ಕೋರ್ಟಲ್ಲಿ ಪ್ರತಿಜ್ಞೆ ಮಾಡ್ತಾರೆ ಅಲ್ವಾ? ಸತ್ಯ ಈಶ್ವರನ ಮಕ್ಕಳು, ನಾವು ಈಶ್ವರನ ಮುಂದೆ ಸತ್ಯವನ್ನೇ ಹೇಳುತ್ತೇವೆ. ಸತ್ಯ ತಂದೆಗೆ ಮಕ್ಕಳು ಸಹ ಸತ್ಯವಾಗಿರಬೇಕು. ತಂದೆ ಸತ್ಯವಾಗಿದ್ದಾರಲ್ವ, ಅವರು ಸತ್ಯವನ್ನೇ ಹೇಳುತ್ತಾರೆ. ಬಾಕಿ ಎಲ್ಲ ಸುಳ್ಳು. ಶ್ರೀ ಶ್ರೀ 108 ಅಂತ ತಮಗೆ ತಾವು ಹೇಳಿಕೊಳ್ಳುತ್ತಾರೆ. ವಾಸ್ತವದಲ್ಲಿ ಅದು ಮಾಲೆಯಾಗಿದೆ ಅಲ್ವಾ, ಅದನ್ನು ಸ್ಮರಿಸಲಾಗುವುದು. ಇದನ್ನು ಸಹ ಅವರು ತಿಳಿದುಕೊಂಡೇ ಇಲ್ಲ, ನಾವು ಯಾಕೆ ಮಾಲೆ ಜಪಿಸುತ್ತೇವೆ ಎಂದು. ಬೌದ್ಧರ ಮಾಲೆಯೂ ಇರುತ್ತೆ, ಕ್ರಿಶ್ಚಿಯನ್ನರ ಮಾಲೆಯೂ ಇರುತ್ತೆ.
ಪ್ರತಿಯೊಬ್ಬರು ತಮ್ಮ ವಿಧಿ ವಿಧಾನಗಳನುಸಾರವಾಗಿ ಮಾಲೆಯನ್ನು ಜಪಿಸುತ್ತಾರೆ. ತಾವು ಮಕ್ಕಳಿಗೆ ಈಗ ಜ್ಞಾನ ಸಿಕ್ಕಿದೆ. ಹೇಳಿ, 108ರ ಯಾವ ಮಾಲೆ ಇದೆ ಅದರಲ್ಲಿ ಮೇಲೆ ಹೂವಿದ್ದಾರೆ ನಿರಾಕಾರ ಭಗವಂತ. ಅವರನ್ನೇ ಎಲ್ಲರೂ ನೆನಪು ಮಾಡುವುದು. ಅವರ ನೆನಪಿನಿಂದಲೇ ನಾವು ಸ್ವರ್ಗದ ಪಟ್ಟರಾಣಿಯರು, ಅಂದರೆ ಅರ್ಥ ಮಹಾರಾಜ ಮಹಾರಾಣಿಯರಾಗುತ್ತೇವೆ. ನರನಿಂದ ನಾರಾಯಣ, ನಾರಿಯಿಂದ ಶ್ರೀಲಕ್ಷ್ಮಿ ಆಗಬೇಕು. ಇದಾಗಿದೆ ಸೂರ್ಯವಂಶಿ ಮಕ್ಮಲ್ ಪಟ್ಟರಾಣಿ ಆಗುವಂತಹದ್ದು. ನಂತರ ಖಾದಿ ಬಟ್ಟೆ ಆಗಿಬಿಡತ್ತೆ. ಫಸ್ಟು ಮಕ್ಮಲ್ ಬಟ್ಟೆ ಇರುತ್ತೆ, ರೇಷ್ಮೆದಿರತ್ತೆ, ಅದು ಪ್ಯೂರ್ ರೇಷ್ಮೆನ. ಇದನ್ನೊಂದ್ಸಲ ಹೇಳ್ತೀನಿ. ನರನಿಂದ ನಾರಾಯಣ, ನಾರಿಯಿಂದ ಶ್ರೀಲಕ್ಷ್ಮಿ ಆಗಬೇಕು. ಇದಾಗಿದೆ ಸೂರ್ಯವಂಶಿ ಮಕ್ಮಲ್ ಪಟ್ರಾಣಿ ಆಗುವಂತಹದ್ದು. ಅನಂತರ ಖಾದಿ ಇರತ್ತೆ. ಈ ರೀತಿ ಪಾಯಿಂಟ್ಸನ್ನು ಬುದ್ಧಿಯಲ್ಲಿ ಇಟ್ಟುಕೊಳ್ಳಬೇಕು ಮತ್ತು ಅನ್ಯರಿಗೂ ತಿಳಿಸಬೇಕು. ನಂತರ ನಿಮ್ಮ ಹೆಸರು ಬಹಳ ಪ್ರಸಿದ್ಧವಾಗುವುದು. ಮಾತನಾಡುವುದರಲ್ಲಿ ಶೇರಣೀಯರಾಗಬೇಕು. ತಾವು ಶಿವಶಕ್ತಿ ಸೇನೆ ಆಗಿದ್ದೀರಾ ಅಲ್ವಾ? ಅನೇಕ ಪ್ರಕಾರದ ಸೇನೆಗಳಿರುತ್ತೆ ಅಲ್ವಾ? ಅಲ್ಲಿಯೂ ಸಹ ತಾವು ಹೋಗಿ ನೋಡಿ ಏನು ಕಲಿಸ್ತಾರೆ ಅವರು ಅಂತ. ಲಕ್ಷಾಂತರ ಮನುಷ್ಯರು ಹೋಗ್ತಾರೆ. ಬಾಬಾ ತಿಳಿಸುತ್ತಾರೆ, ವಿಕಾರಿ ದೃಷ್ಟಿ ಬಹಳ ಮೋಸ ಮಾಡುವಂತಹದ್ದಾಗಿದೆ. ತಮ್ಮ ಸ್ಥಿತಿಯ ವರ್ಣನೆ ಮಾಡಬೇಕು, ಅನುಭವ ಹೇಳಬೇಕು. ನಾವು ಮನೆಯಲ್ಲಿ ಹೇಗಿರ್ತಾ ಇದ್ವಿ, ಸ್ಥಿತಿಯ ಮೇಲೆ ಯಾವ ಪ್ರಭಾವ ಬೀಳ್ತಿದೆ, ಡೈರಿ ಇಡಿ, ಎಷ್ಟು ಸಮಯ ಈ ಸ್ಥಿತಿಯಲ್ಲಿ ಇರುತ್ತೇವೆ ಎಂದು ತಂದೆ ತಿಳಿಸುತ್ತಾರೆ. ಬಲಶಾಲಿಗಳ ಜೊತೆ ಮಾಯೆಯೂ ಸಹ ಬಲಶಾಲಿಯಾಗಿ ಯುದ್ಧ ಮಾಡತ್ತೆ. ಯುದ್ಧದ ಮೈದಾನ ಇದಾಗಿದೆ ಅಲ್ವಾ? ಮಾಯೆ ಬಹಳ ಬಲಶಾಲಿಯಾಗಿದೆ. ಮಾಯೆ ಅಂದರೆ ಅರ್ಥ ಪಂಚವಿಕಾರಗಳು. ದುಡ್ಡಿಗೆ ಮಾಯೆ ಅಂತ ಹೇಳಲ್ಲ, ಸಂಪತ್ತು ಅಂತ ಹೇಳಲಾಗತ್ತೆ. ಯಾರ ಬಳಿ ಜಾಸ್ತಿ ಸಂಪತ್ತಿರತ್ತೆ ಅಜಾಮಿಲರು ಸಹ ಜಾಸ್ತಿ ಅವರೇ ಆಗ್ತಾರೆ. ಅಂದರೆ ತುಂಬ ಪಾಪನೂ ಕೂಡ ಮಾಡ್ತಾರೆ. ತಂದೆ ಹೇಳುತ್ತಾರೆ, ಮೊಟ್ಟ ಮೊದಲು ತಾವು ವೇಶ್ಯೆಯರನ್ನು ಬಚಾವ್ ಮಾಡಿ. ಅವರು ಮತ್ತೆ ತಮ್ಮ ಅಸೋಸಿಯೇಷನನ್ನು ತಯಾರು ಮಾಡಿರ್ತಾರೆ ಅಲ್ವ, ಅಲ್ಲಿ ಹೋಗಿ ತಿಳಿಸಿ, ನಮಗೆ ತಂದೆಯಿಂದ ಆಸ್ತಿ ತಗೊಳ್ಬೇಕು ಅಂತ ಇದೆ ಅಂತ ಹೇಳ್ಕೊಡಿ ಅವರಿಗೆ. ಅಸೋಸಿಯೇಷನಲ್ಲಿ ಹೋಗಿ ಹೇಳಬೇಕು ಅವರು, ನಾವು ಭಗವಂತನ ನೆನಪು ಮಾಡ್ತೀವಿ, ಈ ವ್ಯಾಪಾರ ನಿಲ್ಲಿಸ್ತೀವಿ, ಈಶ್ವರೀಯ ವ್ಯಾಪಾರ ಮಾಡ್ತೀವಿ ಅಂತ ಹೇಳಬೇಕು ಅವರು. ಆ ರೀತಿ ಅವರಿಗೆ ಜ್ಞಾನ ಕೊಡಬೇಕು. ತಂದೆ ಹೇಳುತ್ತಾರೆ, ನಾನು ನಿಮ್ಮನ್ನು ಶಿವಾಲಯಕ್ಕೆ ಮಾಲೀಕರನ್ನಾಗಿ ಮಾಡಲು ಬಂದಿದ್ದೇನೆ. ಇದು ಅಂತಿಮ ಜನ್ಮ.
ವೇಶ್ಯೆಯರಿಗೂ ಸಹ ತಿಳಿಸಬೇಕು. ನಿಮ್ಮ ಹೆಸರಿನ ಕಾರಣ ಭಾರತದ ಗೌರವವೇ ಇಷ್ಟು ಕಳೆದು ಹೋಗಿದೆ. ಈಗ ತಂದೆ ಬಂದಿದ್ದಾರೆ ಶಿವಾಲಯದಲ್ಲಿ ಕರೆದುಕೊಂಡು ಹೋಗಲು. ನಾವು ಶ್ರೀಮತದಂತೆ ನಿಮ್ಮ ಬಳಿ ಜ್ಞಾನವನ್ನು ತಿಳಿಸಲು ಬಂದಿದ್ದೇವೆ. ಈಗ ತಾವು ವಿಶ್ವಕ್ಕೆ ಮಾಲೀಕರಾಗಿರಿ, ಭಾರತದ ಹೆಸರನ್ನು ಪ್ರಸಿದ್ಧ ಮಾಡಿರಿ. ನಮ್ಮ ರೀತಿ ನಾವು ಸಹ ತಂದೆಯನ್ನು ನೆನಪು ಮಾಡುವುದರಿಂದ ಪವಿತ್ರವಾಗುತ್ತಿದ್ದೇವೆ. ನೀವು ಈ ಒಂದು ಜನ್ಮ ಈ ಕೆಟ್ಟ ಕೆಲಸವನ್ನು ಬಿಟ್ಟು ಬಿಡಿ, ದಯೆ ಬರುತ್ತೆ ಅಲ್ವಾ? ಮತ್ತು ನಿಮ್ಮ ಹೆಸರು ಬಹಳ ಪ್ರಸಿದ್ಧ ಆಗತ್ತೆ. ಹೇಳ್ತಾರೆ ಇವರಲ್ಲಂತೂ ಅಂತಹ ಶಕ್ತಿ ಇದೆ, ಈ ಕೆಟ್ಟ ಕೆಲಸ ಮಾಡುವುದರಿಂದ ಇವರನ್ನು ಬಿಡಿಸ್ಬಿಟ್ರು, ಕೆಟ್ಟ ವ್ಯಾಪಾರ ಮಾಡುವುದರಿಂದ ಬಿಡಿಸ್ಬಿಟ್ರು ಅಂತ ಹೇಳಿ ಎಲ್ಲರಿಗೂ ಆಶ್ಚರ್ಯ ಆಗತ್ತೆ, ಪ್ರಸಿದ್ಧ ಆಗತ್ತೆ ನಿಮ್ಮ ಹೆಸರು. ಎಲ್ಲರದ್ದು ಅಸೋಸಿಯೇಷನ್ ಇರುತ್ತೆ, ಅವ್ರಿಗೆ ಹೋಗಿ ಹೇಳಬೇಕು. ತಾವು ತಮ್ಮ ಅಸೋಸಿಯೇಷನ್ ತಯಾರು ಮಾಡಿ ಸರ್ಕಾರದಿಂದ ಏನು ಸಹಯೋಗ ಬೇಕು ಅದನ್ನು ಪಡೆಯಬಹುದು ಅಂದಾಗ, ಈಗ ಈ ರೀತಿ ಯಾರೆಲ್ಲ ಭಾರತದ ಹೆಸರನ್ನು ಕೆಡಿಸಿದರೆ ತಮ್ಮ ಕೆಟ್ಟ ಕೆಲಸಗಳಿಂದ ಅಂತಹವರ ಸೇವೆ ಮಾಡಿ. ನಿಮ್ಮ ಯೂನಿಯನ್ ಬಹಳ ಪಕ್ಕಾ ಇರಬೇಕು. 10-12 ಜನ ಪರಸ್ಪರದಲ್ಲಿ ಸೇರಿ ಹೋಗಿ ತಿಳಿಸಿರಿ. ಒಬ್ಬೊಬ್ಬರೇ ಹೋಗಿ ಅಂಥವ್ರ ಹತ್ರ ಎಲ್ಲ ಹೇಳಬಾರ್ದು. 10-12 ಜನ ಕಮಿಟಿ ಮಾಡಿಕೊಂಡು ಹೋಗಿ ಅವರಿಗೆ ಜ್ಞಾನ ಕೊಡಬೇಕು, ತಿಳಿಸ್ಬೇಕು. ಮಾತೆಯರು ಒಳ್ಳೆಯದು, ಮಾತೆಯರು ಹೋಗೋದು ಒಳ್ಳೆಯದು. ಕೆಲವರು ಹೊಸ ಯುಗಲ್ಸ್ ಇರ್ತಾರೆ, ಹೇಳ್ತಾರೆ ನಾವು ಪವಿತ್ರವಾಗಿ ಇರುತ್ತೇವೆ ಎಂದು. ಪವಿತ್ರರಾಗಿರುವುದರಿಂದಲೇ ವಿಶ್ವಕ್ಕೆ ಮಾಲೀಕರಾಗುತ್ತೇವೆ ಅಂದಾಗ ಯಾಕೆ ಪವಿತ್ರವಾಗಿರಬಾರದು? ಪೂರ್ತಿ ಜುಂಡು ಜುಂಡೆ ಹೋಗಬೇಕು ಅಂತಾರೆ ಬಾಬ್ರವರು. ಎಲ್ಲರೂ ಹೋಗಿ ಅವರಿಗೆ ತಿಳಿಸ್ಬೇಕು, ಬಹಳ ನಮ್ರತೆಯಿಂದ ಹೇಳಬೇಕು ಅವ್ರಿಗೆ ಹೋಗಿ, ನಾವು ನಿಮಗೆ ಪರಂಪಿತ ಪರಮಾತ್ಮನ ಸಂದೇಶ ಕೊಡಲು ಬಂದಿದ್ದೇವೆ, ಈಗ ವಿನಾಶ ಸನ್ಮುಖದಲ್ಲಿ ನಿಂತಿದೆ. ತಂದೆ ಹೇಳುತ್ತಾರೆ, ನಾನು ಎಲ್ಲರ ಉದ್ಧಾರ ಮಾಡಲು ಬಂದಿದ್ದೇನೆ, ತಾವು ಸಹ ಈ ಒಂದು ಜನ್ಮ ವಿಕಾರದಲ್ಲಿ ಹೋಗಬೇಡಿ. ತಾವು ತಿಳಿಸಬಹುದು, ನಾವು ಬ್ರಹ್ಮ ಕುಮಾರ ಕುಮಾರಿಯರು ನಮ್ಮದೇ ಆದ ತನು ಮನ ಧನದಿಂದ ಸರ್ವಿಸ್ ಮಾಡುತ್ತಿದ್ದೇವೆ. ನಾವು ಭಿಕ್ಷೆಯನ್ನು ಯಾರಿಂದಲೂ ಬೇಡುವುದಿಲ್ಲ, ಈಶ್ವರನ ಮಕ್ಕಳಾಗಿದ್ದೇವೆ. ಈ ರೀತಿ ಪ್ಲ್ಯಾನ್ ಮಾಡಿ ಅವರಿಗೆ ಹೇಳಲಿಕ್ಕೆ. ಈ ರೀತಿ ಅಂದ್ಕೊಳ್ಬೇಡಿ, ನಾವೇನು ಸಹಯೋಗ ಕೊಡಲಿಕ್ಕಾಗತ್ತೆ ಅಂದ್ಕೋಬೇಡಿ, ನೀವು ಸಹಯೋಗ ಕೊಡಲಿಕ್ಕಾಗಲ್ಲ ಅಂತ ಅಂದುಕೊಳ್ಳಬೇಡಿ. ಅಂತಹ ಕೆಲಸ ಮಾಡಿ ಬಾಬನ ಸಂದೇಶ ಕೊಡಿ, ವಾಹ ವಾಹ ಆಗತ್ತೆ, ಎಲ್ಲರೂ ವಾಹ ವಾಹ ಜೈ ಜೈಕಾರ ಮಾಡ್ತಾರೆ. ಸಾವಿರಾರು ಜನ ಸಹಯೋಗ ಕೊಡಲು ಬರುತ್ತಾರೆ. ಇದು ತಮ್ಮ ಸಂಘಟನೆ ನಿರ್ಮಾಣ ಮಾಡಿ ಮುಖ್ಯ ಮುಖ್ಯವಾಗಿರುವವರನ್ನು ಆಯ್ಕೆ ಮಾಡಿಕೊಳ್ಳಿ, ಸೆಮಿನಾರ್ ಮಾಡಿ.
ಮಕ್ಕಳನ್ನು ಸಂಭಾಲನೆ ಮಾಡುವವರು ಬಹಳಷ್ಟು ಜನ ತಯಾರಾಗಬಹುದು. ತಾವೀಶ್ವರಿಯ ಸೇವೆಯಲ್ಲಿ ತೊಡಗಿರಿ. ಈ ರೀತಿ ವಿಶಾಲ ಹೃದಯದವರಾಗಬೇಕು. ತಕ್ಷಣ ಸರ್ವಿಸ್ಗೆ ರೆಡಿ ಆಗಿಬಿಡಬೇಕು, ಸರ್ವಿಸ್ ಮಾಡಬೇಕು. ಒಂದು ಕಡೆ ಈ ಸರ್ವಿಸ್ಸು, ಮತ್ತೊಂದು ಕಡೆ ಗೀತೆಯ ಜ್ಞಾನವನ್ನು ಹೇಳಬೇಕು. ಈ ಮಾತುಗಳನ್ನು ಎಲ್ಲ ಸೇರಿಸಿ ತಗೊಳ್ಳಿ, ಜ್ಞಾನ ಕೊಡಿ. ತಾವು ಈ ವಿದ್ಯಾಭ್ಯಾಸ ಮಾಡ್ತಿದ್ದೀರಾ ಲಕ್ಷ್ಮೀನಾರಾಯಣ ಆಗಲು ಅಂದಾಗ ಇಲ್ಲಿ ತಾವು ಮಕ್ಕಳು ಪರಸ್ಪರದಲ್ಲಿ ಮತಭೇದದಲ್ಲಿ ಬರಬಾರ್ದು. ಅನೇಕರಿಗೆ ಸಂದೇಶ ಕೊಡುವವರು ಬಾಬಾ ಹೇಳ್ತಾರೆ, ನೀವು ಪರಸ್ಪರದಲ್ಲಿ ಮತಭೇದ ಇಟ್ಕೊಳ್ಬಾರ್ದು. ಒಂದು ವೇಳೆ ಯಾವುದೇ ಮಾತು ತಂದೆಯ ಬಳಿ ಮುಚ್ಚಿಟ್ಕೊಳ್ತೀರಾ, ಸತ್ಯವನ್ನು ಹೇಳುತ್ತಿಲ್ಲವೆಂದರೆ ತಮಗೆ ತಾವೇ ನಷ್ಟ ಮಾಡಿಕೊಳ್ಳುತ್ತೀರಾ, ಮತ್ತೆ ಒಂದಕ್ಕೆ 100ರಷ್ಟು ಪಾಪವಾಗುವುದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ನಾವು ಮಧುರ ತಂದೆಗೆ ಮಕ್ಕಳಾಗಿದ್ದೇವೆ. ಪರಸ್ಪರದಲ್ಲಿ ಮಧುರ ಸಹೋದರ ಸಹೋದರಿಯರಾಗಿ ಇರಬೇಕು. ಎಂದಿಗೂ ವಿಕಾರದ ದೃಷ್ಟಿಯನ್ನು ಇಟ್ಟುಕೊಳ್ಳಬಾರದು. ದೃಷ್ಟಿಯಲ್ಲಿ ಯಾವುದೇ ಚಂಚಲತೆ ಇತ್ತೆಂದರೆ ಆತ್ಮಿಕ ಸರ್ಜನ್ ಶಿವ ತಂದೆಗೆ ಸತ್ಯವನ್ನು ಹೇಳಬೇಕು. ಎರಡನೇ ಪಾಯಿಂಟು, ಎಂದಿಗೂ ಪರಸ್ಪರದಲ್ಲಿ ಮತಭೇದದಲ್ಲಿ ಬರಬಾರದು. ವಿಶಾಲ ಹೃದಯದವರಾಗಿ ಸರ್ವಿಸ್ ಮಾಡಬೇಕು. ತಮ್ಮ ತನು ಮನ ಧನದಿಂದ ಬಹಳ ಬಹಳ ನಮ್ರತೆಯಿಂದ ಸೇವೆ ಮಾಡಿ ಎಲ್ಲರಿಗೂ ತಂದೆಯ ಪರಿಚಯ ಕೊಡಬೇಕು. ವರದಾನ, ಪ್ರತಿ ಕರ್ಮವನ್ನು ಚರಿತ್ರೆಯ ರೂಪದಲ್ಲಿ ಗಾಯನ ಯೋಗ್ಯ ಮಾಡಿಕೊಳ್ಳುವಂತಹ ಮಹಾನ್ ಆತ್ಮರಾಗಿರಿ. ಪ್ರತಿ ಕರ್ಮವನ್ನು ಚರಿತ್ರೆಯ ರೂಪದಲ್ಲಿ ಗಾಯನ ಯೋಗ್ಯ ಮಾಡಿಕೊಳ್ಳುವಂತಹ ಮಹಾನ್ ಆತ್ಮರಾಗಿರಿ. ವರದಾನದ ವಿಶ್ಲೇಷಣೆ, ಮಹಾನ್ ಆತ್ಮ ಯಾರೆಂದರೆ ಯಾರ ಪ್ರತಿ ಸಂಕಲ್ಪ ಪ್ರತಿ ಕರ್ಮ ಮಹಾನಾಗಿರತ್ತೆ. ಒಂದು ಸಂಕಲ್ಪವೂ ಸಾಧಾರಣ ಅಥವಾ ವ್ಯರ್ಥ ಇರಬಾರದು. ಯಾವುದೇ ಕರ್ಮ ಸಾಧಾರಣ ಅಥವಾ ಅರ್ಥವಿಲ್ಲದೆ ಇರಬಾರದು. ಕರ್ಮೇಂದ್ರಿಯಗಳ ಮೂಲಕ ಏನೆಲ್ಲ ಕರ್ಮ ಮಾಡುತ್ತೀರಾ ಅದು ಅರ್ಥಸಹಿತವಾಗಿ ಇರಬೇಕು. ಸಮಯವು ಮಹಾನ್ ಕಾರ್ಯದಲ್ಲಿ ಸಫಲವಾಗುತ್ತಾ ಇರಬೇಕು. ಆಗ ಪ್ರತಿ ಚರಿತ್ರೆ ಗಾಯನವೇ ಯೋಗ್ಯವಾಗುವುದು. ಮಹಾನ್ ಆತ್ಮರದೇ ಸ್ಮಾರಕ ಹರ್ಷಿತ ಮೂರ್ತಿ, ಆಕರ್ಷಣ ಮೂರ್ತಿ ಮತ್ತು ಅವ್ಯಕ್ತ ಮೂರ್ತಿಯ ರೂಪದಲ್ಲಿ ಇದೆ. ಸ್ಲೋಗನ್: ಮಾನ್ ಕಿ ಇಚ್ಛಾ ಚೋಡ್, ಗೌರವ ಬೇಕು, ಮಾನ್ ಶಾನ್ ಬೇಕು, ಈ ಇಚ್ಛೆಯನ್ನು ಬಿಟ್ಟು ಸ್ವಮಾನದಲ್ಲಿ ಸ್ಥಿತರಾಗಿರಿ. ಆಗ ನಿಮಗೆ ಮಾನ ಅಂದರೆ ಗೌರವ ನೆರಳಿನ ರೂಪದಲ್ಲಿ ನಿಮ್ಮ ಹಿಂದೆ ಬರುತ್ತೆ. ಅವ್ಯಕ್ತ ಇಶಾರೆ: ಸ್ವಯಂ ಮತ್ತು ಸರ್ವರ ಪ್ರತಿ ಮನಸ್ಸಿನ ಮೂಲಕ ಯೋಗದ ಶಕ್ತಿಗಳ ಪ್ರಯೋಗ ಮಾಡಿರಿ. ಯಾವುದೇ ಸ್ಥೂಲ ಕಾರ್ಯ ಮಾಡುತ್ತಾ ಮನಸ್ಸಿನ ಮೂಲಕ ವೈಬ್ರೇಷನ್ ಹರಡಿಸುವ ಸೇವೆ ಮಾಡಿ. ಹೇಗೆ ಯಾರಾದರೂ ಬಿಸ್ನೆಸ್ ಮ್ಯಾನ್ ಇರ್ತಾರೆ, ಸ್ವಪ್ನದಲ್ಲಿಯೂ ಕೂಡ ತಮ್ಮ ಬಿಸ್ನೆಸ್ ನೋಡ್ತಿರ್ತಾರೆ ಅವರು. ಹಾಗೆ ನಿಮ್ಮ ಕೆಲಸವಾಗಿದೆ ವಿಶ್ವ ಕಲ್ಯಾಣ ಮಾಡುವುದು, ಇದೇ ನಿಮ್ಮ ಕರ್ತವ್ಯವಾಗಿದೆ. ಈ ಕರ್ತವ್ಯವನ್ನು ಸ್ಮೃತಿಯಲ್ಲಿಟ್ಟುಕೊಂಡು ಸದಾ ಸೇವೆಯಲ್ಲಿ ಬ್ಯುಸಿಯಾಗಿ ಇರಿ. ಒಂದು ವೇಳೆ ಸೇವೆಯ ಫಲ ಸಿಕ್ತು ಅಂತಂದರೆ ಮಾಯಾಜೀತರು ಸಹಜವಾಗಿ ಆಗುತ್ತೀರಾ. ಆದ್ದರಿಂದ ಯಾವಾಗಲೇ ಬುದ್ಧಿಗೆ ಪುರ್ಸತ್ ಸಿಗತ್ತೆ, ಆಗ ಸೇವೆಯಲ್ಲಿ ತೊಡಗಿರಿ. ಓಂ ಶಾಂತಿ.